ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಆ್ಯಂಡ್ ನೀವು ನೋಡ್ತಿದ್ದೀರಾ AaGeewithAgro YouTube channel. ಸ್ನೇಹಿತರೆ, ಇವತ್ತೊಂದಿನ ಅಂದರೆ ಈ ಏನು ಸಂಚಿಕೆ ಇದೆ ಇದನ್ನು ತುಂಬ ಸ್ಪೆಷಲಾಗಿ ಮಾಡೋಣ ಅಂತಿದ್ದೀವಿ. ಯಾಕಪ್ಪ ಅಂತಂದರೆ ಒಂದು Scheme ಇದೆ. ಅಂದರೆ ಏನು ಸ್ಕೀಮಪ್ಪ ಅಂತಂದರೆ ಅದೊಂದು ಸೆಂಟ್ರಲ್ ಮತ್ತು ನಮ್ಮ ಏನು ರಾಜ್ಯ ಸರ್ಕಾರ ಇದೆ ಅದರ ಕಂಬೈಂಡ್ ಆಗಿ, ಅಂದರೆ ಎರಡೂ ರಾಜ್ಯ ಮತ್ತು ಸೆಂಟ್ರಲ್ ಇಬ್ಬರು ಕಾಂಬಿನೇಷನಲ್ಲಿ ಒಂದು Scheme ಇದೆ. ಅದು ಯಾವ Scheme, ಆಮೇಲೆ ಆ ಸ್ಕೀಮ್ನ ಅಂದರೆ ಈ ಯೋಜನೆ, ಆ ಯೋಜನೆಯ ಲಾಭಗಳೇನು, ಅಂದರೆ ನಾನು ಒಬ್ಬ ಈಗ ಅದರ ಲಾಭ ತೊಗೊಳ್ತೀನಿ ಅಂದರೆ ಆ ಯೋಜನೆ ಅಡಿ ಅದಕ್ಕೆ ನನಗೇನೇನು ಲಾಭ ಇದೆ, ಸೊ ಯಾರ್ಯಾರು ಈ ಸ್ಕೀಮ್ನ ಬಳಸ್ಕೋಬೋದು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಏನು ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಅಂಥೇಳಿ. ಸೊ ಬನ್ನಿ ಅವ್ರ ಪರಿಚಯ ನಾನು ನಿಮಗೆ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್,
ನಮಸ್ತೆ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಬೋದಾ?
ನನ್ನ ಹೆಸರು ರಾಮಕೃಷ್ಣ ಸುಬ್ಬಣ್ಣವರು.
ಓಕೆ
ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹಳಿಯಾಳದಲ್ಲಿ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಓಕೆ ಓಕೆ ಸರ್.
ಜೊತೆಗೆ ಈಗ ನೀವೇನು ಹೇಳಿದಿರಿ P M F M E ಯೋಜನೆ, ಆ P M F M E ಯೋಜನೆಯಡಿಯಲ್ಲಿ ನಾನು ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಸರ್, ಈಗ ಏನು ಅಂದರೆ P M F E ಏನು Scheme ಇದೆ, ಅಂದರೆ ಏನು ಯೋಜನೆ ಇದೆ, ವಿವರಣೆ ಕೊಡೋದಾದರೆ ಶಾರ್ಟಾಗಿ ಇದರದ್ದು complete.
Sir, P M F M E ಯೋಜನೆ ಅನ್ನುವಂಥದ್ದು ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಎನ್ನುವ ಯೋಜನೆ.
ಹ್ಞೂ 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 ಹ್ಞೂ
ಇದು Ministry of Food Processing Industry ಇದರ ಒಂದು Atmanirbhar Bharat ಅಂತ ಏನು ಕರಿತೀವಿ ಅದರ ಅಡಿಯಲ್ಲಿ ಈ ಒಂದು ಯೋಜನೆ ಬರ್ತಕ್ಕಂಥದ್ದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಸರ್. ಹ್ಞೂ ಓಕೆ ಓಕೆ
ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ವೈಯಕ್ತಿಕ ಇರ್ಬೋದು ಹಾಗೂ ಸ್ವಸಹಾಯ ಸಂಘಗಳಿರ್ಬೋದು ಹಾಗೂ ರೈತ ಉತ್ಪಾದಕ ಕಂಪನಿ ಎಫ್ ಇ ಒ ಅಂತ ಏನು ಕರಿತೇವಲ್ಲ ಆ ಎಫ್ ಇ ಒಗಳಿರ್ಬೋದು, ಇವು ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಇವುಗಳಡಿಯಲ್ಲಿ ಇವು ಈ ಒಂದು ಯೋಜನೆಯಡಿಯಲ್ಲಿ ಕಿರು ಆಹಾರ ಸಂಸ್ಕರಣಾ ಘಟಕಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಸಬ್ಸಿಡಿ ಒಂದು ಬೆಂಬಲವನ್ನು ಈ ಒಂದು ಯೋಜನೆ ಮುಖಾಂತರ ಒಂದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟಿಂದ ದೊರೆತಂತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಸರ್. ಹ್ಞೂ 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 ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಕರೆಕ್ಟ್. ಹ್ಞೂ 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 ಕರೆಕ್ಟ್. ಓಕೆ ಓಕೆ ಸರ್, ಈಗ ಜನರಲಾಗಿ ನಾವು ಏನು ಲೋನ್ ಅಂತ ಬಂದಾಗ ನಾವೇನು ಮಾಡ್ತೀವಿ, ಬ್ಯಾಂಕ್ಗೆ ಅಪ್ರೋಚ್ ಮಾಡ್ತೀವಿ ಅಲ್ವಾ? ಸೊ ಬ್ಯಾಂಕಲ್ಲಿ ಕೆಲವೊಬ್ಬರು ಕೆಲವೊಂದಿಷ್ಟು ಡಾಕ್ಯುಮೆಂಟೇಷನ್ ಇರುತ್ತೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಇರುತ್ತೆ ಅಲ್ವಾ? ಸೊ ಆ ಥರ ಹೇಳೋದಾದರೆ ಈ ಸ್ಕೀಮ್ನ ಪಡೆದುಕೊಳ್ಳಲಿಕ್ಕೆ ಯಾರೆಲ್ಲ ಅಂದರೆ ಅರ್ಹರಿರ್ತಾರೆ ಅನ್ನೋದ್ರ ಬಗ್ಗೆ ನೀವು ಹೇಳೋದಾದರೆ.
ಸರ್, ಈ ಸ್ಕೀಮಿಗೆ ಯಾವುದೇ ಒಂದು ವಿದ್ಯಾರ್ಹತೆಯ ಅವಶ್ಯಕತೆ ಇಲ್ಲ.
ಹಾಂ ಓಕೆ. ಹಾಂ ಹಾಂ ಹಾಂ
ಯಾರಾದರೂ ಈ ಒಂದು ಯೋಜನೆಯನ್ನು ಮಾಡ್ಕೊಳ್ಬೋದು.
ಹಾಂ ಹಾಂ
ಅವರಿಗೆ ಉದ್ಯಮವನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಆಸಕ್ತಿ ಇರಬೇಕು ಅಷ್ಟೇ.
ಹ್ಞೂ ಹ್ಞೂ ಆಸಕ್ತಿ ಇರಬೇಕು. ಕರೆಕ್ಟ್ ಕರೆಕ್ಟ್.
ಮತ್ತು ಇದಕ್ಕೆ ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು.
ಹ್ಞೂ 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 ಹ್ಞೂ
ಇದೊಂದು ಕ್ರೈಟೀರಿಯಾ ಬಿಟ್ಟರೆ ಯಾರಾದರೂ ಈ ಒಂದು ಉದ್ಯಮವನ್ನು ಮಾಡ್ಕೊಳ್ಳಿಕ್ಕೆ ಮುಕ್ತ ಅವಕಾಶ ಇದೆ.
ಕರೆಕ್ಟ್. ಹಾಂ ಹಾಂ ಹಾಂ
ಯಾವುದೇ ರೀತಿಯ ಜಮೀನಿನ ಅವಶ್ಯಕತೆ ಕೂಡ ಇದಕ್ಕೆ ಇರುವುದಿಲ್ಲ.
ಹ್ಞೂ ಹ್ಞೂ ಗ್ಯಾರಂಟಿ ಅಂತೇಳಿ ಏನು ಸ್ಯೂರಿಟಿ ಅನ್ನೋದು ಏನಿರುತ್ತೆ ಈ ಥರದ್ದೆಲ್ಲ ಏನೂ ಇರಲ್ಲ.
ಶ್ಯೂರಿಟಿ ಕೂಡ ಬ್ಯಾಂಕಿನವರು ಇದಕ್ಕೆ ಶ್ಯೂರಿಟಿ ಅವಶ್ಯಕತೆಯೂ ಇರುವುದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ನಮಗೆ ಒಂದು ಹತ್ತು ಲಕ್ಷದವರೆಗೂ ಕೂಡ ಶ್ಯೂರಿಟಿಯನ್ನು C G C G T M S ಅಡಿಯಲ್ಲಿ ಕೇಂದ್ರ ಸರ್ಕಾರನೇ ಬ್ಯಾಂಕಿಗಳಿಗೆ ಒಂದು ಶ್ಯೂರಿಟಿಯನ್ನು ಕೊಡುತ್ತೆ.
ಹ್ಞೂ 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 S C. ಹಾಂ. ಓಹೋ ಹೋ ಹೋ ಹೋ, ಈ ಥರ.
ಸೊ ಹಾಂ ಶ್ಯೂರಿಟಿಯನ್ನು ಕೊಡುತ್ತೆ,
ಅಂದರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟೇ ಇಲ್ಲಿ ಸ್ಯೂರಿಟಿ ಆಗಿರುತ್ತೆ ಲೋನ್ ತೊಗೊಳ್ಳೋರಿಗೆ.
ಶ್ಯೂರಿಟಿ ಆಗಿರುತ್ತೆ. ಹೌದೌದೌದು
Okay sir, okay okay. ಇನ್ನೊಂದು ಸರ, ಜನರಲ್ಲಾಗಿ ನಾವು ನೋಡ್ದಂಗೆ ಈಗ ಡೈರೆಕ್ಟಾಗಿ ನಾವು ಈಗೇನೋ ಉದ್ಯೋಗ ನಾನು ಮಾಡ್ತೀನಿ ಅನ್ನೋದಾದರೆ, ಸೊ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂದರೆ ಏನು ಜಿಲ್ಲಾ ಸಂಪನ್ಮೂಲ?
ಸರ್. ನಮ್ಮ ಪಾತ್ರ ಬಂದ್ಬಿಟ್ಟು ನಾವು ಈ ಒಂದು P M F M E ಯೋಜನೆ ಅಡಿಯಲ್ಲಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾಗಿ ಏನು ಕಾರ್ಯನಿರ್ವಹಿಸ್ತಾ ಇದ್ದೇವೆ, ಆ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಬ್ಬರು ಅಪ್ಲಿಕೆಂಟ್ ನಮ್ಮನ್ನು ಅಪ್ರೋಚ್ ಮಾಡಿದಾಗ ಅವರಿಗೆ ಪೂರ್ತಿ ಯೋಜನಾ ವರದಿ ಅಂತ ನಾವು ಏನು ಅವ್ರದ್ದು ಉದ್ಯಮಕ್ಕೆ ಸಂಬಂಧಪಟ್ಟಂಗೆ ಪೂರ್ತಿ ಯೋಜನಾ ವರದಿಯನ್ನು ನಾವೇ ಸಿದ್ಧಪಡಿಸ್ತೇವೆ.
ಹ್ಞೂ ಹಾಂ ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹ್ಞೂ ಓಕೆ.
ಸಿದ್ಧಪಡಿಸಿ ಬ್ಯಾಂಕಿನ ಮುಖಾಂತರ ಅವರಿಗೆ ಲೋನು ಸ್ಯಾಂಕ್ಷನ್ ಆಗುವ ಮಟ್ಟದಲ್ಲಿ ಕೂಡ ನಾವು ಅವ್ರ ಜೊತೆಗಿದ್ದು ಅವರ ಬಿಸ್ನೆಸ್ಸನ್ನು ಅವರು ಪ್ರಾರಂಭ ಮಾಡೋವರೆಗೂ ನಾವು ಅವ್ರ ಜೊತೆಗೆ ಕಾರ್ಯವನ್ನು ನಿರ್ವಹಿಸ್ತೇವೆ.
ಹಾಂ ಓಕೆ. ಹ್ಞೂ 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 ಸೊ ಅದಾದ ನಂತರ ಏನಾದರೂ ತರಬೇತಿ ಏನಾದರೂ ಇರುತ್ತಾ ಸರ್ ಇದರಲ್ಲಿ? ಅಂದರೆ ಯಾವುದಾದ್ರೂ ಒಂದು ಪ್ರಾಡಕ್ಟ್?
ಹಾಂ, ತರಬೇತಿ ಕೂಡ ಇವರು ಏನು ಅಪ್ಲಿಕೇಶನ್ ಅಪ್ಲಿಕೆಂಟ್ ಅಪ್ಲಿಕೇಶನ್ ಹಾಕ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಪ್ಲಿಕೇಶನ್ ಹಾಕಿಂದ ಒಂದು ನಮ್ಮಲ್ಲಿ ಡಿ ಎಲ್ ಸಿ ಕಮಿಟಿ ಅಂತ ಇರುತ್ತೆ. ಆ ಡಿ ಎಲ್ ಸಿ ಕಮಿಟಿಯಲ್ಲಿ ಅಪ್ರೂವಲ್ ಆದ ತಕ್ಷಣ ಆ ಒಂದು ಉದ್ಯಮಕ್ಕೆ ಸಂಬಂಧಪಟ್ಟಂಗೆ ಸಾಮರ್ಥ್ಯ ಅಭಿವೃದ್ಧಿ ಅಂತ ಒಂದು ತರಬೇತಿಯನ್ನು ಕೂಡ ಅವ್ರಿಗೆ ಕೊಡಲಿಕ್ಕೆ ಅವಕಾಶ ಇದೆ.
ಕರೆಕ್ಟ್. ಹ್ಞೂ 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 ಅಂದರೆ ಸ್ಕಿಲ್ Skill development.
ಹೌದು
ಹಾಂ ಹಾಂ. ಅಂದರೆ ಈ ಇದೇನು ಸರ್, ಇದೇ ನೀವೇನು ಡಿ ಎಲ್ ಸಿ ಮೀಟಿಂಗ್ ಅಂತ ಹೇಳಿದ್ರಿ, ಈ ಡಿ ಎಲ್ ಸಿ ಮೀಟಿಂಗಲ್ಲಿ ಅಂದರೆ ಯಾರ್ಯಾರೆಲ್ಲ ಇರುತ್ತಾರೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ?
ಸರ್. ಯೋಜನೆ ಅಂತಂದರೆ ಇದರಲ್ಲಿ P M F M E portal ಇರುತ್ತೆ.
ಹ್ಞೂ ಕರೆಕ್ಟ್.
ಆ ಪೋರ್ಟಲ್ನಲ್ಲಿ ಅಪ್ಲಿಕೆಂಟು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ.
ಹ್ಞೂ ಸರಿ.
ಆ ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ ಡಿ ಆರ್ ಪಿಗಳೇ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಡಿ ಅಥವಾ ಡಿ ಆರ್ ಪಿಗಳೇ ಅದನ್ನು ಅಪ್ಲಿಕೇಶನ್ ಹಾಕ್ತಾರೆ.
ಹ್ಞೂ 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 ಹ್ಞೂ
ಸೊ ಮೊದಲು ಅಪ್ಲಿಕೇಶನ್ ಅಪ್ಲೈ ಮಾಡುವಂಥದ್ದು, ಅದು ಅಪ್ಲೈ ಮಾಡಿದ ನಂತರ ಡಿ ಎಲ್ ಸಿ ಅಂತ ಒಂದು ಡಿಸ್ಟಿಕ್ ಲೆವೆಲ್ ಕಮಿಟಿ ಇರುತ್ತೆ.
ಕರೆಕ್ಟ್. ಓಕೆ.
ಆ ಡಿಸ್ಟಿಕ್ ಲೆವೆಲ್ ಕಮಿಟಿಗೆ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರಾಗಿರ್ತಾರೆ ಮತ್ತು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು, ಹಾರ್ಟಿಕಲ್ಚರ್ ಆಫೀಸರು, ನಬಾರ್ಡ್ ಅಧಿಕಾರಿಗಳು, ಲೀಡ್ ಬ್ಯಾಂಕ್ ಮ್ಯಾನೇಜರು, ಇವರೆಲ್ಲ ಈ ಒಂದು ಕಮಿಟಿಯಲ್ಲಿರ್ತಾರೆ.
ಹಾಂ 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 ಹ್ಞೂ ಕರೆಕ್ಟ್. ಹ್ಞೂ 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 ಈ ಕಮಿಟೀಲಿ ಇರ್ತಾರೆ.
ಹಾಂ, ಆ ಕಮಿಟಿಯಿಂದ ಅದು ಅಪ್ಲಿಕೇಶನ್ ಅಪ್ರೂವಲ್ ಆದ ನಂತರ ಅದು ಬ್ಯಾಂಕ್ ಬ್ಯಾಂಕ್ ಒಂದು ಇದಕ್ಕೆ ಬ್ಯಾಂಕಿಗೆ ಬರುತ್ತೆ.
ಹ್ಞೂ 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 ಬರುತ್ತೆ ಸರ್.
ಬ್ಯಾಂಕಿಂದ ಲೋನ್ ಸ್ಯಾಂಕ್ಷನ್ ಮಾಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ ಪ್ರೋಸೆಸ್ ಇರುತ್ತೆ.
ಇದೊಂದು ಅಪ್ಲಿಕೇಶನ್ ಪ್ರೊಸೆಸ್.
ಸೊ ಅದಾದ ನಂತರ ಸರ್ ಲೋನ್ ಪ್ರೋಸೆಸ್ ಆಗುತ್ತೆ, ಬರುತ್ತೆ. ನೆಕ್ಸ್ಟ್ ಸರ್ ಯಾವ ರೀತಿ ಅಂದರೆ ಈಗ ಒಂದು ಹತ್ತು ಲಕ್ಷ ಎಕ್ಸಾಂಪಲ್ ಸರ್, ನಾನೀಗ ಒಂದು ಹತ್ತು ಲಕ್ಷ ಲೋನ್ ತೊಗೊಳ್ತೀನಿ ಅನ್ನೋದಾದರೆ ಹತ್ತು ಲಕ್ಷ ಒಂದೇ ಸಾರಿ ರಿಲೀಸ್ ಮಾಡ್ತಾರಾ? ಅಂದರೆ ನೀವು ಹೇಗೆ, ಯಾವ ಥರ ಅದು ರಿಲೀಸ್ ಮಾಡೋ ಪ್ರೋಸೆಸ್ ಎಲ್ಲ ಹೇಗಿರುತ್ತೆ?
ಹಾಂ ಸರ್, ಈಗ ನಮ್ಮದು ಒಂದು ಹತ್ತು ಲಕ್ಷದ್ದು ಒಂದು ಪ್ರಾಜೆಕ್ಟ್ ಕಾಸ್ಟ್ ಅಥವಾ ನಮ್ಮ ಮಷಿನರಿ ಕೊಟೇಶನ್ ನೀವು ಸಬ್ಮಿಟ್ ಮಾಡಿದಾಗ ಸೊ ಹತ್ತು ಲಕ್ಷದಲ್ಲಿ ಈಗ ತಮ್ಮ ಕಾಂಟ್ರಿಬ್ಯೂಷನ್ ನಮ್ಮ ಗೈಡ್ಲೈನ್ ಪ್ರಕಾರ ಇರ್ತಕ್ಕಂಥದ್ದು minimum ten percent.
ಹ್ಞೂ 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 Ten percent. ಹ್ಞೂ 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 ಹ್ಞೂ
ತಾವು ಟೆನ್ ಪರ್ಸೆಂಟನ್ನು ಅದಕ್ಕೆ ಇನ್ವೆಸ್ಟ್ ಮಾಡಿದರೆ ಆಯಿತು. ಉಳಿದ ನೈನ್ ನೈಂಟಿ ಪರ್ಸೆಂಟು ಬ್ಯಾಂಕಿಂದ ಲೋನ್ ಮಾಡ್ಕೊಳ್ಳೋವಂಥದ್ದು.
ಹ್ಞೂ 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 ಅಂದರೆ ಎಕ್ಸಾಂಪಲ್ ಸರ್, ಈಗ ಹತ್ತು ಲಕ್ಷ ನಾನು ಲೋನ್ ಮಾಡ್ತೀನಿ ಅನ್ನೋದಾದರೆ ಅದರಲ್ಲಿ ಒಂದು ಲಕ್ಷ ನಂದು ಕಾಂಟ್ರಿಬ್ಯೂಷನ್ ಇರುತ್ತೆ.
ಒಂದು ಒಂದು ಲಕ್ಷ ಮಾತ್ರ ನಿಮ್ಮ ನಿಮ್ಮದು ಕಾಂಟ್ರಿಬ್ಯೂಷನ್ನು, ಉಳಿದಿದ್ದು ಒಂಬತ್ತು ಲಕ್ಷ ಬ್ಯಾಂಕಿಂದ ಲೋನ್ ಆಗುತ್ತೆ, ಲೋನ್ ಸ್ಯಾಂಕ್ಷನ್ ಆಗುತ್ತೆ.
ಓಹೋ, ಸ್ಯಾಂಕ್ಷನ್ ಆಗುತ್ತೆ. ಓಕೆ.
ಆ ಲೋನ್ ಸ್ಯಾಂಕ್ಷನ್ ಆದ ಒಂಬತ್ತು ಲಕ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಬ್ಸಿಡಿ ಅವರಿಗೆ ಬ್ಯಾಕ್ ಎಂಡ್ ಸಬ್ಸಿಡಿ, ಇದು ಬ್ಯಾಕ್ ಎಂಡ್ ಸಬ್ಸಿಡಿ ದೊರೆಯುತ್ತದೆ.
ಹ್ಞೂ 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 ಓಕೆ ಓಕೆ. ಅಂದರೆ ಬ್ಯಾಕ್ ಎಂಡ್ ಸಬ್ಸಿಡಿ ಅಂದರೆ ಯಾವ ಥರ ಸರ್?
ಅವ್ರ ಬಿಸ್ನೆಸ್ ಮೂವ್ಮೆಂಟ್ ಆದ ನಂತರ ಅವರಿಗೆ ಸಬ್ಸಿಡಿ ಬರ್ತದೆ.
ಹ್ಞೂ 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 ಓಕೆ ಸರ್. ಸೊ ಸರ್ ಈಗ ಇನ್ನೊಂದು ನನ್ನ ಪ್ರಶ್ನೆ ಏನಪ್ಪ ಅಂತಂದರೆ, ಈಗ ನಾನು ಅರ್ಜಿ ಸಲ್ಲಿಸಬೇಕಿದ್ದಕ್ಕೆ, ಸೊ ಇದಕ್ಕೆ ಬೇಕಾಗುವಂತಹ ದಾಖಲಾತಿಗಳು ಅನ್ನೋದಾದರೆ ಯಾವ್ಯಾವ ಬೇಕಾಗುತ್ತೆ?
ಸರ್, ಇದಕ್ಕೆ ಮಿನಿಮಮ್ ಡಾಕ್ಯುಮೆಂಟ್ಸ್ ಇದೆ.
ಹಾಂ,
ಈಗ ನಾವೇನು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಲ್ಲ, Aadhaar card, PAN card, ration card, ಅವ್ರದ್ದು ಉದ್ದಿಮೆ ಮಾಡಲಿಕ್ಕೆ ಉದ್ದಿಮೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ.
ಕರೆಕ್ಟ್. ಹಾಂ ಹಾಂ, okay. ಹ್ಞೂ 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 Correct correct.
ಅವ್ರದ್ದು ಮಷಿನರಿ ಯಾವುದ್ಯಾವ್ದು ಮಷಿನರಿ ತಗೊಳ್ತಾರಲ್ಲ, ಆ ಮಷಿನರಿ ಕೊಟೇಶನ್ ಬೇಕಾಗುತ್ತೆ.
ಹ್ಞೂ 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 ಕೊಟೇಶನ್ ಬೇಕಾಗುತ್ತೆ. ಓಕೆ.
ಒಂದು ಸಿಕ್ಸ್ ಮಂತದ್ದು ಅವ್ರದ್ದು ಬ್ಯಾಂಕ್ ಒಂದು ಸ್ಟೇಟ್ಮೆಂಟ್ ಬೇಕಾಗುತ್ತೆ.
ಹ್ಞೂ ಸ್ಟೇಟ್ಮೆಂಟ್. Correct correct.
ಇವಿಷ್ಟು ಮಿನಿಮಮ್ ಡಾಕ್ಯುಮೆಂಟ್ಸ್ ಇದ್ದರೆ ನಾವು ಅಪ್ಲೈ ಮಾಡ್ಬೋದು ಸರ್.
ಸರಿ ಸರ್.
ಹ್ಞೂ
ಆಮೇಲೆ ಇನ್ನೊಂದು ಸರ, ಈಗ ಕೆಲವೊಬ್ಬರು ಕ್ವಶನ್ ಅಂದರೆ ಜನರಲ್ಲಾಗಿ ಕೆಲವೊಂದಿಷ್ಟು ಕ್ವಶನ್ಗಳು ಹೇಗೆ ಬರುತ್ತಂದರೆ, ನಾವು ಈಗ ಬ್ರ್ಯಾಂಚಿಗೆ ಡೈರೆಕ್ಟಾಗಿ ಅಪ್ರೋಚ್ ಮಾಡಿದಾಗ ಸಿಬಿಲ್ ನೋಡೋದಾಗಲಿ ಈ ಥರದ್ದೆಲ್ಲ ನೋಡ್ತಾರೆ. ಆಮೇಲೆ ಯಾರು ಟ್ರಾನ್ಸಾಕ್ಷನ್ ಇಲ್ಲ ಅನ್ನಂದಾಗ ಅಲ್ಲಿ ಸಿಬಿಲ್ ಇರಲ್ಲ. ಸೊ ಅಂಥ ಪರಿಸ್ಥಿತಿಲಿ ಹೇಗೆ ಅಂದರೆ ಯಾ ಯಾವ ಥರ ಮಾಡೋದು ನೆಕ್ಸ್ಟ್?
ಹ್ಞೂ ಸರ್, ಇದಕ್ಕೆ ಈ ಒಂದು ಯೋಜನೆ ಅಡಿಯಲ್ಲಿ ಅವರು ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಅವರು ಬೇಕಾಗಿರ್ತಕ್ಕಂಥ ಆ ಬ್ಯಾಂಕಲ್ಲಿ ಅವ್ರದ್ದು ಅಕೌಂಟ್ ಇಲ್ಲ ಅಂದರೂ ಕೂಡ ಹೊಸದಾಗಿ ಅವರು ಖಾತೆಯನ್ನು ಓಪನ್ ಮಾಡಿಬಿಟ್ಟು ಮಾಡ್ಕೊಳ್ಬೋದು.
ಓಕೆ. ಹೋ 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 ಓಕೆ ಓಕೆ.
ಹ್ಞೂ
ಅಂದರೆ ಬೇರೆ ಯಾವುದು ಟ್ರಾನ್ಸಾಕ್ಷನ್ ಆಗಲಿ, ಅವ್ರ ಬ್ಯಾಂಕಲ್ಲಿ ಹಳೆ ಕಸ್ಟಮರ್ ಆಗಿರಬೇಕು ಅಥವಾ ಈ ಥರದ್ದು ಏನೂ ಇಲ್ಲ, ಕಂಡೀಷನ್ಸ್ ಇಲ್ಲ.
ಆ ಥರ ಏನು ಕಂಡೀಷನ್ಸ್ ಇಲ್ಲ ಸರ್. ಇಲ್ಲ, ಮಾ ಯಾರು ಬೇಕಾದ್ರೆ
ಯಾರು ಬೇಕಾದರೂ ಹೊಸದಾಗಿ ನಾನು ಸ್ಟಾರ್ಟ್ ಮಾಡ್ತೀನಿ ಅನ್ನೋರಿಗೆ ಇದನ್ನು ಈ ಯೋಜನೆ ಬಳಸ್ಕೋಬೋದು.
ಮಾಡಿ ಮಾಡ್ಕೋಬೋದು. ಹೌದು
ಸರ್, ಈಗ ಈ ಸ್ಕೀಮಲ್ಲಿ ಯಾವ್ಯಾವ ಘಟಕಗಳು ಅಂದರೆ ಬೇರೆ ಯಾವ್ಯಾವ ಉದ್ಯಮಗಳು ಇದರಲ್ಲಿ ಬರಲ್ಲ, ಅಂದರೆ ಕವರ್ ಆಗಲ್ಲ ಅನ್ನೋದ್ರ ಬಗ್ಗೆ ಹೇಳೋದಾದರೆ?
ಸರ್, ಈ ಯೋಜನೆ ಮುಖ್ಯವಾಗಿ ಹೇಳ್ತೇನೆ, ಆಹಾರ ಪದಾರ್ಥಗಳನ್ನು ಮೌಲ್ಯವರ್ಧನೆ ಮಾಡಿ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ಒಂದು ಮೇನ್ ಉದ್ದೇಶ ಇರಬೇಕಾಗ್ತದೆ.
ಹ್ಞೂ ಕರೆಕ್ಟ್. ಉದ್ದೇಶ ಉದ್ದೇಶ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅಂಥ ಘಟಕಗಳಿಗೆ ಮಾತ್ರ ನಾವು ಇಲ್ಲಿ ಸಹಾಯಧನಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಉದಾಹರಣೆಗೆ ಈಗ ಹೈನುಗಾರಿಕೆ, ಹೈನುಗಾರಿಕೆಯನ್ನು ಹಸು ಆಗಲಿ, ಎಮ್ಮೆ ಆಗಲಿ, ಕುರಿ ಆಗಲಿ, ಮೇಕೆ ಆಗಲಿ ಸಾಕಾಣಿಕೆ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಕರೆಕ್ಟ್.
ಈಗ ಹೈನುಗಾರಿಕೆ ಮಾಡಿದಾಗ ಹೈನುಗಾರಿಕೆಯಿಂದ ಬಂದಿರತಕ್ಕಂಥ ಹಾಲು, ಹಾಲಿನಿಂದ ನಾವು ಉಪ ಉತ್ಪನ್ನಗಳನ್ನು ತಯಾರು ಮಾಡುವಂಥದ್ದು, ಹಾಲಿನಿಂದ ನಾವು ಹಾಲನ್ನು ಮೌಲ್ಯವರ್ಧನೆ ಅಂದರೆ ಹಾಲು ಪ್ಯಾಕೆಟ್ ಮಾಡಿ ಮಾರಾಟ ಮಾಡುವಂಥದ್ದು, ಮೊಸರು ಮಾಡಿ ಮಾರಾಟ ಮಾಡುವಂಥದ್ದು, ಮಜ್ಜಿಗೆ ಮಾಡಿ ಮಾರಾಟ ಮಾಡತಕ್ಕಂಥದ್ದು, ಪನ್ನೀರ್ ತಯಾರು ಮಾಡಿ ಪನ್ನೀರ್ ಮಾರಾಟ ಮಾಡ್ತಕ್ಕಂಥದ್ದು, ಕವ್ವ ಮಾಡ್ತಕ್ಕಂಥದ್ದು.
ಹ್ಞೂ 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 ಕರೆಕ್ಟ್. ಹ್ಞೂ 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 ಕರೆಕ್ಟ್. ಬೆಣ್ಣೆ. ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಎಸ್. ಹಾಂ ಹಾಂ Correct correct.
So ಈ ರೀತಿಯಾಗಿ ನಾವು ಮೌಲ್ಯವರ್ಧನೆ ಮಾಡ ಮಾಡ್ತಕ್ಕಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಜೇನು ಸಾಕಾಣಿಕೆಗೆ ಅವಕಾಶ ಇರುವುದಿಲ್ಲ, ಜೇನು ತುಪ್ಪ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
ಹ್ಞೂ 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 ಅಂದರೆ ನಾನು ಜೇನು ಸಾಕಾಣಿಕೆ ಮಾಡ್ತೀನಿ, ನನಗೆ ಈ ಸ್ಕೀಮಲ್ಲಿ ನನಗೆ ಲೋನ್ ಕೊಡಿ ಅಂತಂದರೆ ಇಲ್ಲ.
ಇಲ್ಲ, ಸಾಕಾಣಿಕೆಗೆ ಅವಕಾಶ ಇರೋದಿಲ್ಲ ಸರ್,
ಹಾಂ, ನಾ ಹೈನುಗಾರಿಕೆ ಮಾಡ್ತೀನಿ, ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಇದರಲ್ಲಿ Scheme ಅಡಿಯಲ್ಲಿ ನಮಗೆ ಲೋನ್ ಕೊಡಿ ಅಂದರೆ ಇಲ್ಲ.
ಬರೋದಿಲ್ಲ ಸರ್.
ಓಹೋ, ಅಂದರೆ ಹ್ಞೂ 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 ಹ್ಞೂ
ಮತ್ತೆ ಇನ್ನಿತರ ಯಾವುದೇ ಹೋಟೆಲ್ಗಳನ್ನು ಮಾಡ್ತೀವಿ ಅಥವಾ ಯಾವುದೇ ಶಾಪ್ಗಳನ್ನು ಮಾಡ್ತೀವಿ, ಸೊ ಆ ಹೋಟೆಲ್, ರೆಸ್ಟೋರೆಂಟ್ ಅಂಥವೆಲ್ಲ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಕರೆಕ್ಟ್ ಕರೆಕ್ಟ್ ಸರ್. ಹ್ಞೂ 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 ಓಹೋ, ಅಂದರೆ ಇವೆಲ್ಲ ಸರ್ವಿಸ್ ರಿಲೇಟೆಡ್ ಬಂದ್ಬಿಡುತ್ತೆ ಸರ್, ಅಂದರೆ ಸರ್ವಿಸ್ ಇದರಲ್ಲಿ ಬರುತ್ತೆ.
ಹೌದು ಹೌದು
ಸೊ ಯಾವ ಆಹಾರ ಪದಾರ್ಥವನ್ನು ಪದಾರ್ಥಕ್ಕೆ ಅಂದರೆ ನಾವು ರೈತರು ಬೆಳೆಯುವ ಏನು ಬೆಳೆ ಇರುತ್ತೆ ಅದನ್ನು ಮೌಲ್ಯವರ್ಧನೆ ಮಾಡಿ ಅದನ್ನು ಕನ್ವರ್ಟ್ ಮಾಡೋದು, ಅಂದರೆ ನಾವು ತಿನ್ನೋ ಆಹಾರವಾಗಿ ಕನ್ವರ್ಟ್ ಏನು ಮಾಡ್ತೀವಿ ಆ ಇದು ಮಾತ್ರ ಇದರಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಹೇಳ್ತೀರಿ.
ಹ್ಮ್ ಹಾಂ ಮಾಡಿ ಹೌದು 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 ಹೌದು
ಎಸ್ ಸರ್. ಆಮೇಲೆ ಕೆಲವೊಂದಿಷ್ಟು ಅಂದರೆ ಈಗ ರೈತರು ಇರ್ತಾರೆ, ಪಾಪ ಅವರಿಗೆಲ್ಲ ಐಡಿಯಾನೇ ಇರಲ್ಲ ಸರ್. ಆ್ಯಕ್ಚುಲಿ ನಿಮಗೆ ಈಗ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ.
ಹಾಂ
ಈಗ ಅವ್ನಿಗೆ ಐಡಿಯಾ ಇರುತ್ತೆ.
ಹಾಂ ಹಾಂ
ಈಗ ಈ ಗ್ರಾಮೀಣ ಪ್ರದೇಶದಲ್ಲಿ ಆಮೇಲೆ ಸಿಟಿ ಲೆವೆಲಲ್ಲೆಲ್ಲ ಈ ನಮ್ಮ ಅಂದರೆ ರೂರಲ್ ಮೇನ್ ರೂರಲ್ ಮತ್ತು ಅರ್ಬನ್ ಬಂದುಬಿಡುತ್ತೆ. ಈಗ ಅರ್ಬನ್ ಕೆಲವೊಂದು ಸ್ಕೀಮ್ಗಳಲ್ಲಿ ಹೇಗಂದರೆ ಅರ್ಬನ್ ಆದರೆ ಒಂಥರ ಬೇರೆ ಸ್ಕೀ ಸಬ್ಸಿಡಿ ಇರುತ್ತೆ, ರೂರಲ್ಗೆ ಬೇರೆ ಸಬ್ಸಿಡಿ ಇರುತ್ತೆ.
ಹ್ಞೂ
ಆ ಥರ ಏನೂ ಇಲ್ಲ ಇದರಲ್ಲಿ.
ಇಲ್ಲ ಸರ್, ಇದರಲ್ಲಿ ಆ ಥರ ಏನಿಲ್ಲ.
ಹ್ಞೂ ಹ್ಞೂ ಹಾಂ
ಇದು ಮೊದಲೇ ಆ್ಯಕ್ಚುಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಈ ಒಂದು P M F M E ಯೋಜನೆಯನ್ನು ನಡೆಸ್ತಾ ಇದ್ರು.
ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ಹಾಕಿಕೊಂಡು ಆ ಇದನ್ನ ಗ್ರಾಮೀಣ ಮಟ್ಟದಲ್ಲಿ ಹಾಗೂ ನಾವು ನಗರ ಪ್ರದೇಶದಲ್ಲಿನೂ ಇರ್ಬೋದು, ಆಹಾರ ಉದ್ದಿಮೆಗಳ ಒಂದು ಕಿರು ಘಟಕಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಬೆಂಬಲವನ್ನು ನೀಡುವ ಉದ್ದೇಶದಿಂದಾನೇ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿಕೊಂಡಿರ್ತಕ್ಕಂಥದ್ದು.
ಹ್ಞೂ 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 ಪ್ರಮಾಣದಲ್ಲಿ ಆಗಲಿ. ಎಸ್. ಹ್ಞೂ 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 ಸರಿ ಸರ್.
ನಾವು ಇಡೀ ಈ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಾದಂಥ ಜಿಲ್ಲೆ ಸಂಪೂರ್ಣವಾಗಿ ನಾವು ಈಗ ಸದ್ಯ ಮೂರು ಜನ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಹ್ಞೂ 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 ಕರೆಕ್ಟ್. Okay sir, okay.
ಪೂರ್ತಿ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಕೂಡ ನಾವು ಆಹಾರ ಸಂಸ್ಕರಣಾ ಘಟಕಗಳಿಗೆ ನಾವು ಬೆಂಬಲವನ್ನು ನೀಡಿ ಅದನ್ನ ಸ್ಯಾಂಕ್ಷನ್ ಆಗೋವರೆಗೂ ಅವ್ರ ಜೊತೆಗಿದ್ದು ನಡೆಸ್ಕೊಡ್ತೀವಿ.
ಹ್ಞೂ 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 ಓಕೆ, ಅಂದರೆ ಅವ್ರ ಜೊತೆ ಫಾಲೋ ಅಪ್ ಮಾಡ್ಕೊಂಡು ಸೊ ಇನ್ಕೆ ಅದು ಕಂಪ್ಲೀಟ್ ಆಗೋವರೆಗೂ ನೀವು ಅವ್ರ ಜೊತೆ ಇರ್ತೀರಿ, ಯಾವುದೇ ಗೈಡ್ ಮಾಡೋದಿದ್ರು ಕೂಡ ಸೊ ಮಾಡ್ತೀರಿ.
ಹೌದು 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 ಹಾಂ
ಸೊ ಯಾರಾದರೂ ಸರ್ ಈಗ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋದಿದ್ರೆ ನೀವು ಹೇಗೆ ನಿಮ್ಮದು ಅಂದರೆ ನೀವು ಯಾರು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ?
ಸರ್, ನಾವು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹಳಿಯಾಳದಲ್ಲಿನ ನಾವು ವರ್ಕ್ ಮಾಡ್ತಕ್ಕಂಥದ್ದು.
ಹ್ಞೂ ಡೈಲಿ. ಹ್ಞೂ
ಸೊ ಈ ತಾಲೂಕಿನವರಿದ್ದಲ್ಲಿ ಇಲ್ಲೇ ನಮ್ಮ ಆಫೀಸ್ಗೆ ಸಂಪರ್ಕ ಮಾಡ್ಬೋದು.
ಓಕೆ ಓಕೆ
ಅಥವಾ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಕಾರವಾರದಲ್ಲಿನೂ ಕೂಡ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳ ಒಂದು ಅಪ್ರೋಚ್ ಅಲ್ಲಿಂದನೂ ಕೂಡ ಮಾಡ್ಬೋದು.
ಅಪ್ರೋಚ್ ಮಾಡ್ಬೋದು. ಹ್ಞೂ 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 ಓಕೆ. ಆಮೇಲೆ ಇನ್ನೊಂದು ಸರ, ಈಗ ಕೆಲವೊಂದು ಏನು ನಿಯಮಗಳಿರುತ್ತೆ, ಏನಂತಂದರೆ ಲೋನ್ ಈಗ ಇದೇ ನಮ್ಮ ಈ Scheme ತೊಗೊಳ್ಬೇಕಾದ್ರೆ ಯಾವೆಲ್ಲ ಅಂದರೆ ಯಾರ್ಯಾರೆಲ್ಲ ಈಗ ಜನರಲಾಗಿ ಈಗ ಕೆಲವೊಬ್ರು ಏನು ಮಾಡ್ತಾರೆ, ಫುಡ್ಡು ರಿಲೇಟೆಡ್ ಹೋಗ್ತಾರೆ ಕೆಲವೊಬ್ಬರು, ಆಮೇಲೆ ಬೇರೆ ಬೇರೆ ಥರದ್ದೆಲ್ಲ ಇರುತ್ತೆ, ನನಗೆ ಈ ಥರದ್ದೆಲ್ಲ ಬೇಕು ಅಂತ. ಇದರಲ್ಲಿ ಯಾವ್ದ್ಯಾವುದು ಬರುತ್ತೆ ಫುಡ್ ರಿಲೇಟೆಡಲ್ಲಿ, ಅಂದರೆ ಓವರಾಲ್ ಎಲ್ಲನೂ ಕೂಡ ಕವರ್ ಆಗುತ್ತಾ ಹೇಗೆ?
ಹೌದು ಸರ್, ಅದೇ ಆಹಾರ ಪದಾರ್ಥಗಳಿಂದ ನಾವು ಮೌಲ್ಯವರ್ಧನೆ ಮಾಡಿ ಮಾಡ್ತಕ್ಕಂಥ ಯಾವುದೇ ಘಟಕಗಳನ್ನು ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ ಕರೆಕ್ಟ್. ಹಾಂ
ಈಗ ಎಣ್ಣೆ ಗಾಣಗಳನ್ನು ಕೂಡ ಇದರಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಎಸ್ ಹ್ಞೂ ಬರುತ್ತೆ. ಓಕೆ
ಬೇಕರಿಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಓಕೆ
ರೊಟ್ಟಿ, ಚಪಾತಿ, ಪರೋಟ ಮಷಿನ್ಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ ಕರೆಕ್ಟ್.
ಹಿಟ್ಟಿನ ಗಿರಣಿ, ಇವು ಫ್ಲೋರ್ ಮಿಲ್ಗಳು, ಇವುಗಳನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ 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 ಕರೆಕ್ಟ್.
ಈಗ ಆ ಹಸುಗಳ ಮೇವು, ಎನಿಮಲ್ ಫೀಡ್ ರೆಡಿ ಮಾಡಲಿಕ್ಕೆ ಅಂಥ ಮಷಿನರಿಗಳನ್ನು ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ.
ಹ್ಞೂ ಹ್ಞೂ ಎನಿಮಲ್ ಫೀಡ್, ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಅಂದರೆ ಈ ಹಿಂಡಿ ಅಂತ ನಾವು ಏನು ಹೇಳ್ತೀವಿ ಸರ್?
ಹಿಂಡಿ ಅಂತ ಕರಿತೇವಲ್ಲ, ಹಾಂ, ಎನಿಮಲ್ ಫೀಡ್ ಘಟಕ ಘಟಕವನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹಾಂ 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 ಕರೆಕ್ಟ್. ಹ್ಞೂ ಎನಿಮಲ್ ಫೀಡ್, ಹಾಂ, ಎಸ್ ಕರೆಕ್ಟ್.
ಅದೇ ರೀತಿ ಸೈಲೇಜ್ ಯೂನಿಟ್, ಅದು ಕೂಡ ಎನಿಮಲ್ ಫೀಡ್ ಸೈಲೇಜ್ ಯೂನಿಟನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಶೈಲೇಜ್, ಹಾಂ ಹಾಂ ಮಾಡ್ಕೋಬೋದು. ಓಕೆ ಓಕೆ
ಅಲ್ಲದೆ ಹಾಲು, ಮಿಲ್ಕ್, ಮಿಲ್ಕ್ನಿಂದ ನಾವು ಬೈ ಪ್ರಾಡಕ್ಟ್ ರೆಡಿ ಮಾಡಿ ಮಾಡ್ತಕ್ಕಂಥ ಮಿಲ್ಕ್ ಪ್ರೊಸೆಸಿಂಗ್ ಯೂನಿಟ್ಗಳನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ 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 ಓಕೆ ಸರ್.
ಮತ್ತು ಸಾಂಬಾರು ಪದಾರ್ಥಗಳು, ಸಾಂಬಾರು ಪದಾರ್ಥವನ್ನು ಸಾಂಬಾರು ಪದಾರ್ಥಗಳನ್ನು ರೆಡಿ ಮಾಡಿ, ಮಸಾಲ ಐಟಮ್ಗಳನ್ನು ರೆಡಿ ಮಾಡಿ, ಆ ಮಸಾಲೆ ಐಟಮ್ಗಳನ್ನು ಪ್ಯಾಕ್ ಮಾಡಿ ತಮ್ಮದೇ ಓನ್ ಬ್ರ್ಯಾಂಡ್ ಮಾಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ ಹಾಂ ಹಾಂ ಮಸಾಲೆ. ಹ್ಞೂ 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 ಓಕೆ. ಹ್ಞೂ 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 ಓಕೆ ಓಕೆ
ಈಗ ಮಹಿಳೆಯರು ಹಪ್ಪಳ ಮಾಡ್ತಾರೆ ಸಣ್ಣ ಪ್ರಮಾಣದಲ್ಲಿ, ಅವರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಕಿರು ಘಟಕವನ್ನು ಒಂದು ಮಾಡಿಕೊಂಡು ಒಂದು ಸಿಸ್ಟಮೆಟಿಕ್ ರೀತಿಯಲ್ಲಿ ಹಪ್ಪಳ ಮಾಡುವಂಥದ್ದು ಇರ್ಬೋದು, ಸಂಡಿಗೆ ಮಾಡತಕ್ಕಂಥದ್ದು ಇರ್ಬೋದು.
ಹ್ಞೂ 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 ತಗೋ ತಗೊಳ್ಬೋದು ತಗೋ. ಹ್ಞೂ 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 ಸರ್, ಈಗ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇರ್ತಾವಲ್ಲ, ಸ್ವಸಹಾಯ ಸಂಘಗಳಂತೇಳಿ, ಸೊ ಅವ್ರಿಗೂ ಇದು ಬಹಳ ಬೆನಿಫಿಷಿಯಲ್ ಅಲ್ಲ?
ಹಾಂ,
ಹಾಂ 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 ಹ್ಞೂ
ಹೌದು ಸರ್. ಸ್ವಸಹಾಯ ಸಂಘದ ಸದಸ್ಯರು ಕೂಡ ಅವರೊಂದು ಸಂಘದ ಮುಖಾಂತರವಾಗಿ ಇಂಥ ಒಂದು ಆಹಾರ ಪದಾರ್ಥಗಳನ್ನು ತಮ್ಮ ಒಂದು ಗ್ರೂಪಿನ ಒಂದು ತಮ್ಮದೇ ಆದಂಥ ಒಂದು ಬ್ರ್ಯಾಂಡ್ ಮಾಡಿ ಆ ಮಾರ್ಕೆಟಿಂಗಿಗೂ ಕೂಡ ಈ ಒಂದು ಯೋಜನೆಯನ್ನು ಸಪೋರ್ಟ್ ಮಾಡುತ್ತೆ.
ಓಹೋ ಹೋ ಹ್ಞೂ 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 ಕರೆಕ್ಟ್.
ಹಪ್ಪಳ ತಯಾರಿಕೆ ಮಾಡುವಂಥದ್ದು, ಸಂಡಿಗೆ ತಯಾರಿಕೆ ಮಾಡುವಂಥದ್ದು ಇರ್ಬೋದು, ರೊಟ್ಟಿ ಇರ್ಬೋದು, ಚಟ್ನಿಗಳನ್ನು ಇರ್ಬೋದು, ಇಂಥ ಉಪ್ಪಿನಕಾಯಿ ಉಪ್ಪಿನಕಾಯಿ ರೆಡಿ ಮಾಡಿ ಮಾಡುವಂಥದ್ದು ಇರ್ಬೋದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಸರ್. ರೊಟ್ಟಿ ಆಗಿರ್ಬೋದು, ಈ ಥರದ್ದೆಲ್ಲ ಎಷ್ಟೋ ಸುಮಾರು ಐಟಮ್ಸ್ ಇದೆ. ಕರೆಕ್ಟ್. ಉಪ್ಪಿನಕಾಯಿ. ಕರೆಕ್ಟ್. ಎಸ್. ಓಕೆ ಓಕೆ ಅಂದರೆ
ಆಹಾರ ಪದಾರ್ಥಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಉಪ ಉತ್ಪನ್ನಗಳನ್ನು ತಯಾರು ಮಾಡಿ ಮಾರ್ಕೆಟಿಂಗ್ ಮಾಡುವಂಥದ್ದನ್ನು ಕೂಡ ಈ ಯೋಜನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಸ್ಕೀಮಲ್ಲಿ ಅವಕಾಶ ಇದೆ. ಸ್ನೇಹಿತರೆ, ಇಷ್ಟೊತ್ತು ನಾವು ವಿಶೇಷವಾಗಿ ಈ ಈ ವಿಡಿಯೋದಲ್ಲಿ, ಅಂದರೆ ಈ ಸಂಚಿಕೆಯಲ್ಲಿ ಆದಷ್ಟು ನಾವು ಕವರ್ ಮಾಡ್ತಿರೋದು ನಮ್ಮ, ಅಂದರೆ ನನ್ನ ಪರ್ಸ್ನಲ್ ಒಪಿನಿಯನ್ ಇದು, ಸರ್ ಹತ್ರ ಅಲ್ಲ. ಅಂದರೆ ಯೂತ್ ಯಾರು ಯುವಕರಿದ್ದಾರೆ, ಆಮೇಲೆ ಯಾರೆಲ್ಲ ನೀವು ಬೇರೆ ಕಡೆಯಲ್ಲಿ ಹೋಗಿ ಎಲ್ಲೋ ಒಂದು ಕಡೆ ಹೋಗಿ ಕೆಲಸ ಮಾಡೋ ಬದಲಾಗಿ ನಮ್ಮ ಸ್ವಂತ ಊರಲ್ಲೇ ನಾವು ಇದ್ಕೊಂಡು ಏನೋ ಒಂದು ಮಾಡ್ತೀನಿ ಅನ್ನೋದು ಆದರೆ ಈ ಥರದ್ದೆಲ್ಲ ಸ್ಕೀಮ್ಗಳು ನಾವು ಅಂದರೆ ಲಾಭ ಪಡೆದುಕೊಳ್ಬೋದು ಅಂತ ನಾನು ಈ ವಿಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಈ ಈ ಗೃಹಿಣಿಯರು ಯಾರಿರ್ತಾರೆ, ಅಂದರೆ ಮನೆಯಲ್ಲಿ ಖಾಲಿ ಕೂತ್ಕೊಳ್ಳೋ ಬದಲು, ಆಮೇಲೆ ಎಜುಕೇಷನ್ ಆಗಿರುತ್ತೆ, ನನಗೇನು ಆಪ್ಷನ್ ಇಲ್ಲ ಅನ್ನೋರಿಗೆ ಒಂದು ಸಣ್ಣದಾಗಿ ಒಂದು ನಾಲ್ಕೈದು ಜನರದ್ದು ಗ್ರೂಪ್ ಮಾಡ್ಕೊಂಡು, ಸೊ ಈ ಇಂಥ ಇದು ಒಂದೇ ಅಲ್ಲ ನಾನು Scheme ಹೇಳ್ತಿರೋದು, ಬೇರೆ ತರಹದ ನಿಮಗೆ ಅನುಕೂಲ ಆಗುವಂತಹ ಸ್ಕೀಮ್ಗಳು ಬಹಳಷ್ಟಿದೆ ಅಲ್ವಾ ಸರ್?
ಹ್ಮ್. ಹೌದು ಸರ್, ಹೌದು.
ನಾವು ಹುಡುಕ್ಬೇಕಷ್ಟೆ. ಸೊ ಹುಡುಕಿದಾಗ ಅಥವಾ ಇನ್ನೊಬ್ಬರಿಗೆ ನಮ್ಗೆ ಗೊತ್ತಿಲ್ಲ ಅನ್ನೋದಾದರೆ ಕೇಳಿದಾಗ ಗೊತ್ತಾಗತ್ತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಸ್ಕೀಮ್ನ, ಸ್ಪೆಷಲಿ ಈ ಸ್ಕೀಮಲ್ಲಿ ನಾನು ಹೇಳೋದೇನೆಂದರೆ ಫುಡ್ ರಿಲೇಟೆಡ್ ಇರೋದ್ರಿಂದ ಯಾರಾದರೂ ಆಹಾರ ತಯಾರಿಕಾ ಘಟಕ ಅಂದರೆ ತಿನ್ನುವ ವಸ್ತು ನಾವೇನು ತಯಾರು ಮಾಡ್ತೀವಿ, ಅದನ್ನು ರೈತರು ಬೆಳೆದಿರಬೇಕು ಅಂತಿಲ್ಲ. ಸೊ ಆಕಳುಗಳು ಆಗಿರ್ಬೋದು, ಹೈನುಗಾರಿಕೆ ಯಾರು ಮಾಡ್ತಾರೆ ಅವ್ರಿಗೆ ಬೈ ಪ್ರಾಡಕ್ಟ್ ಅಂತಂದರೆ ಅವ್ರಿಗೆ ಈ ಕೆಲವೊಂದಿಷ್ಟು ಮೇವು, ಹಿಂಡಿಗಳಾಗಿರ್ಬೋದು, ಈ ಥರದ್ದೆಲ್ಲ ಅವಶ್ಯಕತೆ ಇರುತ್ತೆ. ಅದನ್ನು ನಾವು ತಯಾರು ಮಾಡಿ ಲೋಕಲಲ್ಲಿ, ಸೊ ನಾನೇ ತಯಾರು ಮಾಡಿ ಕೊಡ್ತೀನಿ ಅನ್ನೋದಾದರೆ ನಾನು ಹಳೆಯ ತಾಲೂಕಿನವನು, ಸೊ ಹಳೆಯ ತಾಲೂಕಿಗೆ ಸಪ್ಲೈ ಮಾಡ್ಬೋದು, ಕರೆಕ್ಟ್ ಅಲ್ವಾ ಸರ್?
ಹೌದು ಹೌದು.
ಸೊ ಈ ಥರದ್ದು ಸ್ಕೀಮ್ಗಳು ಬಹಳಷ್ಟಿದೆ. ಆಮೇಲೆ ಸ್ಪೆಷಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ಆಗಿರ್ಬೋದು, ಆಮೇಲೆ ಇರ್ಬೋದು, ಬಹಳಷ್ಟು ಸ್ಕೀಮ್ಗಳನ್ನ ಬಿಟ್ಟಿದ್ದಾರೆ. ಒಬ್ಬೊಂದು ಒಂದೊಂದು ಸ್ಕೀಮು ಒಂದೊಂದಕ್ಕೆಲ್ಲ ಅಪ್ಲಿಕೇಬಲ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರು ಈ ವಿಡಿಯೋ ನೋಡ್ತಿದ್ದೀರಿ, ದಯ ಆದಷ್ಟು ಶೇರ್ ಮಾಡಿ ವಿಡಿಯೋನ. ಆಮೇಲೆ ಯಾರು ಈ ಥರದ್ದೆಲ್ಲ ಅಂದರೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಇಚ್ಛೆ ಇದೆ ಅಂಥವ್ರಿಗೆಲ್ಲ ಇದನ್ನು ಸ್ವಲ್ಪ ಶೇರ್ ಮಾಡುವ ಮೂಲಕ, ಆಮೇಲೆ ಆಯಾ ತಾಲೂಕು ಏನು ನಿರ್ದೇಶಕರ ಅಂದರೆ ಕೃಷಿ ನಿರ್ದೇಶಕರ ಕಚೇರಿ ಅಲ್ಲ ಸರ್, ಸೊ ಭೇಟಿ ಕೊಡ್ಬೋದು ಆಯಾ.
ಕಚೇರಿಗೆ ಭೇಟಿ ನೀಡ್ಬೋದು. ಹ್ಮ್.
ಇವನ್ ನಾವು ಹಳೆಯ ತಾಲೂಕಿನವರು ಇದ್ದೀವಿ ಅಂತ ಅನ್ನೋದಾದರೆ ಬೇರೆ ಕಡೆಯಲ್ಲೂ ಎಲ್ಲ ಹಳೆಯ ತಾಲೂಕಿನ ಕೇಂದ್ರದಲ್ಲೆಲ್ಲ ಹೋಗಿ ವಿಚಾರಿಸಿದ್ರೆ ಆಯಾ ನಮ್ಮ ಡಿ ಆರ್ ಪಿ ಸಾಹೇಬ್ರುಗಳು ಇರ್ತಾರೆ, ಓವರಾಲ್ ಕರ್ನಾಟಕದಲ್ಲಿ ಇರ್ತಾರೆ ಅನ್ಸುತ್ತೆ ಅಲ್ವಾ ಸರ್?
ಹೌದು ಹೌದೌದು, ಎಲ್ಲ ಕಡೆಗೂ ಪ್ರತಿ ಜಿಲ್ಲೆಗೂ ಕೂಡ
ಪ್ರತಿ ಜಿಲ್ಲೆಗೂ ಐದು ಆರು ನಾಲ್ಕು ಜನ ಇದ್ದೇ ಇರ್ತಾರೆ ಅಲ್ವಾ ಸರ್?
ಡಿ ಆರ್ ಪಿಗಳು ಇರ್ತಾರೆ. ಹೌದು.
ಸೊ ಪ್ರತಿ ಜಿಲ್ಲೆ ಈ ಸ್ಪೆಷಲಿ ಈ ಡಿ ಆರ್ ಪಿ ಅಂತಂದರೆ ಇವರು ಸಂಪನ್ಮೂಲ ವ್ಯಕ್ತಿ ಅಂತೇಳಿ ಸುಮ್ಮನೆ ಹೇಳಿಲ್ಲ. ಸಂಪನ್ಮೂಲ ಅಂತಂದರೆ ನಿಮಗೆ ಗೊತ್ತಿದೆ, ಸಂಪನ್ಮೂಲ ಅಂತಂದರೆ ಬಹಳ ಅತ್ಯಮೂಲ್ಯವಾದಂಥ ಅಂತ ಹೇಳ್ಬೋದು, ಕರೆಕ್ಟ್ ಅಲ್ವಾ?
ಹ್ಮ್, ಮಾಹಿತಿ. ಹಾಂ
ಅತ್ಯಮೂಲ್ಯ ಅಂತ ಹೇಳ್ಬೋದು. ಸೊ ಇವರು ಈಗ ಈ ಥರದ್ದೆಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಗೌರ್ಮೆಂಟೇ ಸಪೋರ್ಟ್ ಮಾಡುವಾಗ ನಾವು ಬೇರೆ ಕಡೆ ಹೋಗಿ ನಮಗೆ ಉದ್ಯೋಗ ಇಲ್ಲ ಅಥವಾ ಇನ್ನೊಂದಿಲ್ಲ, ಗೌರ್ಮೆಂಟ್ ನಮಗೆ ಜಾಬ್ ಸಿಗ್ತಾ ಇಲ್ಲ, ನಾನು ಇಷ್ಟು ಓದಿದ್ದೀನಿ ನಮ್ಗೆ ಜಾಬ್ ಸಿಗ್ತಾ ಇಲ್ಲ ಅನ್ನೋದ್ರ ಬದಲಾಗಿ ಈ ಥರದ ಸ್ಕೀಮ್ಗಳನ್ನ ನಾವು ಅನುಕೂಲ ಪಡೆದುಕೊಂಡು, ಮತ್ತೇನಾದರೂ ಹೇಳೋದಿದ್ರೆ ದಯವಿಟ್ಟು ಹೇಳಿ Scheme ಬಗ್ಗೆ.
ಹಾಂ,
ನಮ್ಮ ಈ ಏನು Scheme ಏನಿದೆ, ನಾವು ಏನು ವಿಷಯ ಟಾಪಿಕ್ ಮಾತಾಡ್ತಿದ್ದೀವಿ ಇದ್ರ ಬಗ್ಗೆ ಪ್ಲೀಸ್.
ಅದೇ ಸರಿ, ಏನ ಈಗಾಗಲೇ ನಾವು ತಿಳಿಸ್ದಂಗೆ ತುಂಬ ನೀವು ಕೂಡ ಹೇಳ್ದಂಗೆ ಯೋಜನೆ ತುಂಬ ಒಂದು ಯುವಕರಿಗಿರ್ಬೋದು, ಗೃಹಿಣಿಯರಿಗಿರ್ಬೋದು, ಇದು ಗ್ರಾಮೀಣ ಮಟ್ಟದಲ್ಲಿರ್ಬೋದು ಅಥವಾ ನಗರ ಪ್ರದೇಶದಲ್ಲಿರ್ಬೋದು, ಎಲ್ರಿಗೂ ಕೂಡ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ ಇದೆ, ಸದಾವಕಾಶವಿದೆ.
ಹ್ಞೂ ಹ್ಞೂ ಕರೆಕ್ಟ್, ಹಾಂ ಕರೆಕ್ಟ್ ಸರ್. ಹ್ಞೂ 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 ಕರೆಕ್ಟ್ ಅಲ್ಲ ಸರ್? ಹ್ಞೂ ಸದಾವಕಾಶ ಸರ್ ಇದು, ಕರೆಕ್ಟ್ ಅಲ್ಲ? ಹ್ಞೂ ಹ್ಞೂ
ಯಾರಿಗೆ ಒಂದು ಉದ್ಯೋಗದ ಒಂದು ಮಾಹಿತಿ ಇರೋದಿಲ್ಲ ಅವರಿಗೆ ನಾವು ಗೈಡ್ ಮಾಡ್ತೇವೆ.
ಹಾಂ ಕರೆಕ್ಟ್ ಸರ್, ಕರೆಕ್ಟ್.
ಅವ್ರಿಗೆ ಮಷಿನರಿ ಮಾಹಿತಿ ಇರೋದಿಲ್ಲ, ಅವ್ರಿಗೆ ನಾವು ಗೈಡ್ ಮಾಡ್ತೇವೆ.
ಪ್ರತಿಯೊಂದು ಹೌದು ಹೌದು ಹೌದು. ಇಲ್ಲಿ ನಾನು ಜಸ್ಟ್ ನಿಮಗೆ ಒಂದು ಸ್ವಂತ ಬಂಡವಾಳ ಬೇಕು ಅಂತ ಏನಿಲ್ಲ ಇದರಲ್ಲಿ ಅಲ್ವಾ?
ಹೌದು ಸರ್, ಸ್ವಂತ ಬಂಡವಾಳ.
ನನ್ನ ನನ್ನ ಹತ್ರ ಐಡಿಯಾ ಇದೆ ಸರ್, ಈ ಥರ ಇದೆ, ಸೊ ಇದಕ್ಕೆ ಏನು ಪರಿಹಾರ ಅಥವಾ ಏನು ಐಡಿಯಾ ನೀವು ಕೊಡ್ತೀರ ಅನ್ನೋದಾದ್ರೆ ದಯವಿಟ್ಟು ಎನಿ ಟೈಮ್ ಇರ್ತಾರೆ ಇವರು.
ಹಾಂ,
ಸೊ ಹಾಗಾಗಿ ಆದಷ್ಟು ಬೇಗ ಯಾರಾದರೂ ಮಾಡೋರಿದ್ರೆ, ಆಮೇಲೆ ಸ್ಪೆಷಲಿ ಸರ್ ನೀವು ಹೇಳಿದ್ರಿ ನನಗೆ ಮಾರ್ಚ್ ಒಳಗಡೆ ಏನೋ ನೀವು ಹ್ಞೂ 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 ಹಾಂ Correct correct sir correct.
ಟೂ ತೌಸಂಡ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ವರೆಗೂ ಅಂತ ಈ ಯೋಜನೆ ಇರೋದು. So ಮಾರ್ಚ್ವರೆಗೂ ಮಾತ್ರ ಈಗ ಸದ್ಯ ಈ ಯೋಜನೆ March two thousand twenty ಫೈವ್ವರೆಗೂ ಈ ಯೋಜನೆ ಜಾರಿಯಲ್ಲಿರ್ತಕ್ಕಂಥದ್ದು.
ಹ್ಞೂ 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 ಅಂದರೆ ಜಾರಿಯಲ್ಲಿ ಇರುತ್ತೆ, ಜಾರಿಯಲ್ಲಿ ಇರುತ್ತೆ ಅದು ಮುಂದೆ.
ಸೊ ಆದ್ದರಿಂದ ಆದಷ್ಟು ಈಗ ಬೇಗನೆ ಈ ಯೋಜನೆಯನ್ನು ಅನುಷ್ಠಾನ ಮಾಡ್ಕೊಳ್ಳೋಂಥವ್ರು ಅದ್ರದ್ದು ಉಪಯೋಗ ಪಡ್ಕೊಳ್ಬೇಕಂತೇಳಿ ಕೇಳ್ಕೊಳ್ತೇವೆ.
ಹ್ಞೂ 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 ಕರೆಕ್ಟ್, ಪಡ್ಕೊಳ್ಬೇಕಂತ. Okay sir, ಸ್ನೇಹಿತರೆ, ವಿಡಿಯೋ ಆಲ್ಮೋಸ್ಟ್ ಕೆಲವೊಂದಿಷ್ಟು ವಿಷಯಗಳು ನನಗೂ ಗೊತ್ತಿರಲಿಲ್ಲ. ಸೊ ಈ ವಿಡಿಯೋ ಮೂಲಕ ನಾನು ಕೂಡ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡುವ ಮೂಲಕ ನೀವು ಕೂಡ ತಿಳ್ಕೊಳ್ಳಿ. ಆಮೇಲೆ ಅದಷ್ಟೇ ಅಲ್ಲ, ತಿಳ್ಕೊಳ್ಳೋದಷ್ಟೇ ಅಲ್ಲ, ಲಾಭ ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಯಾರಾದರೂ ಇಂಟ್ರೆಸ್ಟೆಡ್ ಪರ್ಸನ್ಸ್ ಇದ್ದರೆ ಅವ್ರಿಗೆ ನೀವು ಇದನ್ನು ಶೇರ್ ಮಾಡುವ ಮೂಲಕ, ಆಮೇಲೆ ವಿಡಿಯೋ ನಿಮಗೆಲ್ಲೋ ಒಂದು ಕಡೆ ಹೆಲ್ಪ್ ಆಗಿದೆ ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬ್ರಿದ್ದೀರಿ ಅನ್ನೋದಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಸರ್, ತುಂಬ thank you very much. ತುಂಬ ಒಳ್ಳೆಯ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದೀರಿ.
Thank you sir, thank you.
ಆಮೇಲೆ ಯಾರಾದರೂ ದಯವಿಟ್ಟು ಕಾಲ್ ಮಾಡಿ ಮಾಡಿದಾಗ ನಮ್ಮ ಹಳೆಯ ತಾಲೂಕಿನವರು, ಸೊ ಕಾಲ್ ಮಾಡಿದಾಗ ದಯವಿಟ್ಟು ರೆಸ್ಪಾನ್ಸ್ ಮಾಡಿ, ಆಮೇಲೆ ಒಳ್ಳೆಯ ಗೈಡೆನ್ಸ್ ಕೊಡಿ ಅಂತ ಹೇಳ್ತಾ ಹಾಂ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ.
Okay sir, okay.
Thank you very much sir. Thank you, thank you sir, thank you.
Thank you sir. Okay sir.